ಉಡುಪಿ ಜಿಲ್ಲೆ ಉಪ್ಪುಂದ ಗ್ರಾಮದಲ್ಲಿಂದು ಸಂಜೀವಿನಿ ಸಂತೆ ನಡೆಯಿತು. ಗ್ರಾಮೀಣ ಭಾಗದ ಮಹಿಳೆಯರು ತಯಾರಿಸಿದ ಉತ್ಪನ್ನಗಳನ್ನು ಮಧ್ಯವರ್ತಿಗಳ ಹಾವಳಿ ಇಲ್ಲದೆ ನೇರವಾಗಿ ಗ್ರಾಹಕರಿಗೆ ಮಾರಾಟ ಮಾಡುವ ಉದ್ದೇಶದಿಂದ ಈ ಸಂತೆ ಆಯೋಜಿಸಲಾಗಿತ್ತು. ಪ್ರಮುಖವಾಗಿ ಗ್ರಾಮೀಣ ಭಾಗದ ಮಹಿಳೆಯರು ತಯಾರಿಸಿದ ಮೀನಿನ ಉತ್ಪನ್ನಗಳು, ಸಾಂಬಾರ ಪುಡಿ, ಕಷಾಯ ಪುಡಿ, ಹಪ್ಪಳ, ರೊಟ್ಟಿ, ಚಪಾತಿ, ಎಣ್ಣೆ, ಮಣ್ಣಿನ ದೀಪ, ಮನೆಯಲ್ಲಿ ತಯಾರಿಸಿದ ಸಿದ್ಧ ಉಡುಪುಗಳು ಸೇರಿದಂತೆ ಮನೆ ಬಳಕೆ ವಸ್ತುಗಳ ಮಾರಾಟ ಆಗಿತ್ತು. ಇದೇ ವೇಳೆ ಮಹಿಳೆಯರಿಗೆ ಮತ್ತು ಯುವಜನರಿಗೆ ಸ್ವಚ್ಛತೆ ಕುರಿತು ಅರಿವು ಮೂಡಿಸಲಾಯಿತು. ಉಚಿತ ವೈದ್ಯಕೀಯ ತಪಾಸಣಾ ಶಿಬಿರ ನಡೆಯಿತು. ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ವಿವಿಧ ಯೋಜನೆಗಳ ಕುರಿತು ಅರಿವು ಮೂಡಿಸಲಾಯಿತು. ದೂರದರ್ಶನದೊಂದಿಗೆ ಗ್ರಾಹಕ ಚಂದ್ರ ಪೂಜಾರಿ, ಇಲ್ಲಿನ ವಸ್ತುಗಳು ಶುದ್ಧ ಹಾಗೂ ದೇಶೀಯವಾಗಿರುವುದರಿಂದ ರುಚಿಕರವಾಗಿವೆ. ಗ್ರಾಮೀಣ ಭಾಗದ ಮಹಿಳೆಯರ ಸ್ವಾವಲಂಬಿ ಬದುಕಿಗೆ ಈ ಸಂತೆ ಸಹಕಾರಿಯಾಗಿದೆ ಎಂದರು.
ನಮ್ಮ ಮಹಿಳೆಯರು ಮೀನಿನ ಉಪ್ಪಿನಕಾಯಿ ಇರ್ಬೋದು ಮತ್ತು ಈ ಪಾತ್ರೆ ತೊಳೆಯುವ ಲಿಕ್ವಿಡ್, ಇನ್ನಿತರ ಹಲವಾರು ವಸ್ತುಗಳನ್ನು ಉತ್ಪಾದನೆಯನ್ನು ತಮ್ಮ ಸ್ವಾವಲಂಬನೆಯಿಂದ ಬದುಕಲಿಕ್ಕೆ ಒಂದು ಅವಕಾಶ ಆಗಿದೆ.
ಸಂಜೀವಿನಿ ಸಂಘದ ರೇಖಾ, ಈ ಸಂತೆಯಿಂದ ಗ್ರಾಮೀಣ ಭಾಗದ ಮಹಿಳೆಯರು ತಯಾರಿಸುವ ಉತ್ಪನ್ನಗಳಿಗೆ ಮಾರುಕಟ್ಟೆ ದೊರೆತಿದೆ. ಉತ್ತಮ ವ್ಯಾಪಾರ ಹಾಗೂ ಆದಾಯ ಹೆಚ್ಚಲು ಸಹಕಾರಿಯಾಗಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಹಾಗೆ ಹಾಗೆ ಭಿನ್ನ ಇಲ್ಲ ಮತ್ತು ನಮ್ಮದು ದೀಪ, ಹಾಗೆ ಬತ್ತಿ ಕಟ್ಟು, ಚಿಕನ್ ಮಸಾಲ, ಹಾಗೆ ನಮ್ಮದು ಉಪ್ಪುಂದದ ವಿಶೇಷವಾಗಿ ಒಣ ಮೀನು ಮತ್ತು ಹಸಿ ಮೀನಿನ ಉಪ್ಪಿನಕಾಯಿಯನ್ನು ಮಾಡ್ತಾ ಇದ್ದೇವೆ. ಅದನ್ನು ಶೇಖರಣೆ ಮಾಡಿ ಇಡ್ಬೋದು.
ಉಪ್ಪುಂದ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮೋಹನ್ ಚಂದ್ರ, ಈ ಸಂತೆಯಿಂದ ಗ್ರಾಮೀಣ ಭಾಗದ ಮಹಿಳೆಯರು ಆರ್ಥಿಕವಾಗಿ ಸಬಲರಾಗಲು ಸಹಾಯಕವಾಗಲಿದೆ ಎಂದು ಹೇಳಿದರು.
ಇವತ್ತು ಸಂಜೀವಿನಿ ಸಂತೆಯಲ್ಲಿ ನೀಡಿದ್ದೇವೆ. ಅದರೊಟ್ಟಿಗೆ ಗ್ರಾಮೀಣ ಯಾವುದು ಉತ್ಪನ್ನಗಳಿದೆ, ಆ ಉತ್ಪನ್ನಗಳಂತ ಹೇಳಿದ್ರೆ ಮೀನಿನಿಂದ ಮಾಡಿದಂಥ ಹಸಿ ಮೀನಿನಿಂದ ಮತ್ತು ಒಣ ಮೀನಿನಿಂದ ಮಾಡಿದಂಥ ಉಪ್ಪಿನಕಾಯಿಯನ್ನು ನಾವು ಇವತ್ತು ಮಾರಾಟಕ್ಕೆ ಮಾಡಿ ಇಟ್ಟಿದ್ದಾರೆ ನಮ್ಮ ಸಂಜೀವಿನಿ ಮಹಿಳೆಯರು. ಅಂತಂತ ಹೇಳಿದ್ರೆ ನಮ್ಮಲ್ಲಿ ಕೃಷಿ ಉತ್ಪನ್ನದೊಟ್ಟಿಗೆ ಮೀನು ಉತ್ಪನ್ನಗಳನ್ನು ಸಹ ಹೆಚ್ಚು ಜನರು ಸೇವಿಸಬೇಕು, ಆರೋಗ್ಯವನ್ನು ಕಾಪಾಡಿಕೊಳ್ಳಲಿಕ್ಕೆ ಸಾಧ್ಯ ಇದೆ ಇದರಿಂದ.